ಪ್ರತಾಪ್, ಏ ಪ್ರತಾಪ್,
ಕೋನ್ ಆಯ್ತು ಬೇ ಕುತ್ತೆ.
ಏ ಕುತ್ತೆ, ಪುಂಡರಿಗೆಲ್ಲ ಗಂಡ, ಪುಂಡರ ಗಂಡ, ನಿಮ್ಮಂತ ಸಕ್ಕಿನ ಹುಲಿಗಳಿಗೆ ಮೆಕ್ಕಿದ ಹುಲಿ.
ಇಪ್ಪತ್ತೈದು ಹಳ್ಳಿಗಳಿಗೆ ಒಡೆಯನಾಗಿ ಇಡೀ ದಿಲ್ಲಿಯನ್ನೇ ಕಿರು ಬೆರಳಿನಲ್ಲಿ ಆಟ ಆಡಿಸುತ್ತಿರುವ ನನ್ನ ಸ್ನೇಹಿತ ಪ್ರತಾಪನ ಹೆಸರಿಟ್ಟು ಕರೆದಲ್ಲದೆ ಅವನ ಸ್ನೇಹಿತ ನನಗೆ ಅವನ ಸ್ನೇಹಿತನಾದ ನನಗೆ ಯಾರೆಂದು ಕೇಳುವಷ್ಟು ಕೊಬ್ಬೆ ನಿನಗೆ?
ಕೊಬ್ಬಲ್ಲಲೇ ಮಬ್ಬ, ಕೊಬ್ಬಲ್ಲಲೇ ಮಬ್ಬ. ನೀನು ಮಾತನಾಡುವ ಸ್ಟೈಲ್ ನಾಡಿ ನಾನ್ಯಾರೋ ಸಂಗೊಳ್ಳಿ ರಾಯಣ್ಣ ವೀರ ಸಿಂಧೂರ ಲಕ್ಷ್ಮಣ ಎಂದು ತಿಳಿದುಕೊಂಡಿದ್ದೆ. ಬಟ್ ನೀನೊಬ್ಬ ಬಚ್ಚ.
ಪ್ರದೀಪ್, ಏನಿದೆಲ್ಲ? ಮನೆಗೆ ಬಂದ ಅತಿಥಿಗಳ ಜೊತೆ ಹೇಗೆ ಅನ್ನ ಮಾತನಾಡಬೇಕೆನ್ನುವುದು ಪರಿಜ್ಞಾನ ಇಲ್ಲವೇ ನಿನಗೆ? ಏನಿಲ್ಲದೆ ನನಗೆ ಸಿಕ್ಕಂತೆ ಮಾತಾಡಿದ ಮಾತನಾಡಿದವನ ಜೊತೆ ನಿನ್ನ ಸ್ನೇಹವೇ?
Don't worry Pradeep, don't worry. ಇವರು ಯಾರು ಗೊತ್ತಾ?
ಯಾರು?
ಮೊನ್ನೆ ನಿಮಗೆಲ್ಲ ನಾ ತಿಳಿಸಿದನಲ್ಲ, ನನಗೊಬ್ಬ ಹೊಸ ಪಾರ್ಟ್ನರ್ ಸಿಕ್ಕಿದ್ದಾನೆಂದು.
ಓಹೋ, ಅಂದರೆ ಇವನು ಕರ್ಣನ?
Yes, the Andaman and Nicobar out of country rowdy tiger Karna. ಅಂದ ಹಾಗೆ ಕರ್ಣ, ನಾ ಹೇಳಿದ ಕೆಲಸ ಏನಾಯ್ತು?
ಹೋದ ಕೆಲಸ ಸಕ್ಸಸ್ ಮಾಡಿದೆ. ಹಿಂತಿರುಗಿ ಬರೋದು ಈ ಕರ್ಣನ ಜೀವನದಲ್ಲಿ ಬಂದಿಲ್ಲ, ಮುಂದೆ ಬರೋದು ಇಲ್ಲ.
ನಾನು ಮನಸ್ಸು ಮಾಡಿ ಮಾತು ಕೊಟ್ಟರೆ ಸಾಕು, ನಾ ಮಾಡುತ್ತಿರುವ ಕಾರ್ಯಕ್ಕೆ ಆ ಬ್ರಹ್ಮ ಕೂಡ ಎದುರಾದರು ಎದುರಾದವರ ರುಂಡ ತೆಗೆದು ನನ್ನ ಕಾರ್ಯವನ್ನು ಸಕ್ಸಸ್ ಮಾಡಿಕೊಂಡು ಬರಬಲ್ಲ ಈ ಎಂಟನೇ ಬಂಟ ಕಿಂಗ್ ಟೈಗರ್ ಕರ್ಣ.
ಅವನನ್ನು ಕೊಲೆ ಮಾಡಿ ಆ ಬಂಗಾರದ ಪದ ಪದಕವನ್ನು ತೆಗೆದುಕೊಂಡು ಬರುವಾಗ ದಾರಿಯಲ್ಲಿ ಪೊಲೀಸರು ನಿನ್ನನ್ನು ಅಟ್ಯಾಕ್ ಮಾಡಿ ಪೊಲೀ ಲಾಕಪ್ಗೆ ಹಾಕಿದರೆ ನಿನ್ನ ಗತಿ?
ಪೊಲೀಸ್ ಈ ಕನ್ನಡ ಹಿಡಿಯುವ ಪೊಲೀಸರು ಈ ಕರ್ನಾಟಕದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಒಂದೇ ವೇಳೆ ಹಿಡಿದು ಜೈಲಿಗೆ ಹಾಕಿದರೆ ಜೈಲ ಕಂಬಿಯನ್ನೇ ಮುರಿದು ಬರ ಬರಬಲ್ಲ ಈ ಎಂಟದೇ ಬಂಟ ಕರ್ಣ.
ನೀನು ನಿಜವಾಗಿಯೂ ದಿಲ್ಲಿ ಹುಲಿನೇ. ಹೋಸಿದ ಹೆಬ್ಬುಲಿಯಂತೆ ಬೇಟೆಯಾಡಿ ನರಿಯಂತೆ ಬುದ್ಧಿವಂತಿಕೆಯಿಂದ ಕಾರ್ಯ ಸಾಧಿಸಿ ನೀನು ನಿಜವಾಗಿಯೂ ದಿಲ್ಲಿ ಹೊಕ್ಕ ಪುಂಡ ಹುಲಿನೇ. ಬಾ, ಒಳಗೆ ಹೋಗಿ ಮಾತನಾಡೋಣ.
ಹಾ, ತೆಗೆದುಕೋ ಪ್ರತಾಪ್ ಈ ಸುಟ್ಕೇಸು.
ಚೆನ್ನ, ಈ ಸೂಟ್ಕೇಸ್ ಒಳಗೆ ತೆಗೆದುಕೊಂಡು ಹೋಗು.
ಪ್ರತಾಪ್, ನೀ ನಾ ಮಾಡುತ್ತಿರುವ ಕಾರ್ಯವನ್ನು ಮಾಡಿ ಮುಗಿಸಿದ್ದೇನೆ. ನನಗೆ ಹೆಣ್ಣೆಂದರೆ ಆಗಿ ಬರುವುದಿಲ್ಲ, ನೀನೇ ಅನುಭವಿಸು. ನಾನಿನ್ನು ಬರುತ್ತೇನೆ.
ಓ ಓಕೆ, ಆಯ್ತು, ಹೋಗಿ ಬಾ.
ನನ್ನ ವೈರ್ಯಾದ ಅರ್ಜುನ ಹಾಗೂ ಕವಿತಾ ಒಬ್ಬರಿಗೊಬ್ಬರು ಪ್ರೀತಿ ಮಾಡುವ ವಿಷಯ ಈಗಲೇ ಪ್ರತಾಪನಿಗೆ ಹೇಳಲಿ ಬೇಡ. ಈ ಸಮಯದಲ್ಲಿ ಪ್ರತಾಪನಿಗೆ ಆ ವಿಷಯ ತಿಳಿಸುವುದೇ ಬೇಡ. ಹೇಗೋ ಹಕ್ಕಿ ಹಾರಾಡಿ ಕುಣಿಯುತ್ತಿರುವಾಗ ವಿಡಿಯೋ ಮಾಡಿಕೊಂಡಿದ್ದೇನೆ. ಅದೇ ಫೋನ್ ಪ್ರತಾಪನ ಕೈಯಲ್ಲಿ ಕೊಟ್ಟು ನಾ ಬಿತ್ತುವೆ ಪ್ರತಾಪನ ತಲೆಯಲ್ಲಿ ವಿಷದ ಬೀಜ. ಲೇ ಹುಚ್ಚು ಹಾದರದ ಹೆಣ್ಣೆ ಕವಿತಿ, ನಿಮ್ಮಣ್ಣನಿಂದಲೇ ನಿಮ್ಮಿಬ್ಬರ ಪ್ರೀತಿಯ ವಿಷಯವನ್ನು ಚಿತ್ರ ವಿಚಿತ್ರ ಮಾಡಿಸಿ ನಂತರ ಮತ್ತೆ ನಿನ್ನ ಮೇಲೆ ನನ್ನ ಪ್ರೇಮದ ಬಲೆಯನ್ನು ಬೀಸದಿದ್ದರೆ ಮೇರಾ ನಾಮ್ ತಲೆ ಕೆಟ್ಟ ಹುಲಿ ಪ್ರದೀಪ್ ಪಾಟೀಲನೇ ಅಲ್ಲ.
ಬಾ ಪ್ರದೀಪ್, ಇನ್ನಷ್ಟು ಡ್ರಿಂಕ್ಸ್ ಮಾಡಿ ಮಾತಾಡೋಣ.
ಬೇಡ ಪ್ರತಾಪ್, ನನಗೆ ಈಗಾಗಲೇ ಬಹಳವಾಗಿದೆ. ನಾನು ಫ್ಯಾಕ್ಟ್ರಿ ನಿನಗೆ ಒಂದು ಮುಖ್ಯವಾದ ವಿಷಯ ತಿಳಿಸುತ್ತಿದ್ದೆ. ನಾಳೆ ಫ್ಯಾಕ್ಟ್ರಿ ಕಡೆ ಬಂದು ಬಿಡು, ನಾನು ಫ್ಯಾಕ್ಟ್ರಿ ಕಡೆಗೆ ಹೋಗುತ್ತೇನೆ.
ಸರಿ ಆಯ್ತು, ಬರ್ತೀನಿ.